Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತು ನಾನು ಯಾವ ರೀತಿ ಫೋರೆಕ್ಸ್ ನಲ್ಲಿ ಟ್ರೇಡ್ ನ ತಗೊಂಡಿದ್ದೇನೆ ಅಂಡ್ ಸೇಮ್ ಟ್ರೇಡ್ ಅನ್ನು ನಮ್ಮ ಟೆಲಿಗ್ರಾಮ್ ಪ್ರೀಮಿಯಂ ಚಾನಲ್ ಅಲ್ಲೂ ಕೂಡ ನಾನು ಅಪ್ಡೇಟ್ ನ ಮಾಡಿದೆ. ಸೊ ಏನ್ ಲಾಜಿಕ್ ಇತ್ತು, ಯಾವ ರೀತಿ ಈ ಟ್ರೇಡ್ ಅನ್ನು ತಗೊಂಡಿದ್ದೇವೆ ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಿದ್ದೇನೆ. Almost like four ninety one dollar profit ಈಗ ನಮಗೆ ಇದರಲ್ಲಿ ರನ್ ಆಗ್ತಾ ಇದೆ. ಗೋಲ್ಡ್ ನ ಟ್ರೇಡ್ ಆಗಿತ್ತು. So around five hundred dollar ನಮಗೆ ಕಾಣಲಿಕ್ಕೆ ಸಿಕ್ಕಿದ್ರೆ ಈ ಟ್ರೇಡ್ ಅನ್ನು ನಾನು ಎಕ್ಸಿಟ್ ಆಗ್ತೇನೆ ಫಸ್ಟಿಗೆ. ಆನಂತರ ನಾನು ನಿಮಗೆ ಇದರ ಹಿಂದಿನ ಲಾಜಿಕ್ ಎಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೇನೆ. So four ninety eight, four ninety six ಆ ಲೆವೆಲ್ಗೆ ಬಂದಿತ್ತು ಪ್ರೈಸ್. ಸೊ ಮತ್ತೆ four eighty, four eighty two something run ಆಗ್ತಾ ಇದೆ. ಸೊ ಗೋಲ್ಡ್ ಉತ್ತಮವಾದ ಒಂದು ಪಾಯಿಂಟ್ ಅಲ್ಲಿ ಇದೆ. So I guess we can exit the trade also. ಯಾಕೆಂದ್ರೆ ಈ ಟ್ರೇಡ್ ಅಲ್ಲಿ ನಮಗೆ almost more than one is to five ತನಕ ನಮಗೆ ಇದರಲ್ಲಿ ಟಾರ್ಗೆಟ್ ಸಿಕ್ಕಿದೆ. One is to four, more than one is to four ನಮಗೆ ಟಾರ್ಗೆಟ್ ಸಿಕ್ಕಿದೆ. ಸೊ ಹಾಗಾಗಿ ಒಂದು ಫೈವ್ ಹಂಡ್ರೆಡ್ ರೌಂಡ್ ನಂಬರ್ ಆಗಿರುತ್ತೆ. ಸೊ ಫೈವ್ ಹಂಡ್ರೆಡ್ ಡಾಲರ್ ಸಿಕ್ಕಿದ್ರೆ ಪೊಸಿಷನ್ ಅನ್ನು ಎಕ್ಸಿಟ್ ಆಗೋಣ ಅಂತ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ. ಬಟ್ ಪ್ರೈಸ್ ಆಗೋದ್ರಿಂದ ನಮಗೆ, ಅಂದ್ರೆ ಪ್ರಾಫಿಟ್ ಆಗೋದ್ರಿಂದ ನಮಗೆ four eighty, four ninety, four ninety five ಈ ಲೆವೆಲಲ್ಲೇ ಟ್ರೇಡ್ ಆಗ್ತಾ ಇದೆ. ಸೊ ಯೂಶ್ವಲಿ ಏನಾಗುತ್ತೆ ಅಂದ್ರೆ ಈ ರೀತಿ ನಾವು ವೆಯ್ಟ್ ಮಾಡಿದಾಗ, ಅಂದ್ರೆ ಈ ರೀತಿ ಫೈವ್ ಹಂಡ್ರೆಡ್ ಡಾಲರ್ ಈ ರೀತಿ ನಾವು ವೆಯ್ಟ್ ಮಾಡಿದಾಗ ಕೆಲವೊಂದು ಬಾರಿ ಪ್ರೈಸ್ ರಿವರ್ಸಲ್ ಆಗಿ ನಮಗೆ ಕಮ್ಮಿ ಪ್ರಾಫಿಟ್ ಅಲ್ಲಿ ಕೂಡ ಎಕ್ಸಿಟ್ ನ ಕಾಣಬೇಕಾಗುತ್ತೆ. ಇದು ಯೂಶ್ವಲಿ ನಡೆಯುತ್ತೆ ನಮಗೆ. ಒಂದು ರೌಂಡ್ ನಂಬರ್ ಅಲ್ಲಿ ನಾವು ಎಕ್ಸಿಟ್ ಆಗಬೇಕು ಅಂತ ಅನ್ಕೊಳ್ತೀವಿ, ಬಟ್ ಆನಂತರ ಪ್ರೈಸ್ ಕೆಳಗಡೆ ಬರೋದೆಲ್ಲ ಇರುತ್ತೆ. ಬಟ್ ವೆಯ್ಟ್ ಮಾಡೋಣ, ನೋಡೋಣ. ಫೈವ್ ಹಂಡ್ರೆಡ್ ಡಾಲರ್ ಬಂದ್ರೆ ನಾನು ಇಲ್ಲಿ ಎಕ್ಸಿಟ್ ನ ಕಾಣ್ತೇನೆ. Okay, four ninety two, four ninety five. So you can see that. So ಇದು ಡಾಲರ್ ಅಲ್ಲಿ ಇರುತ್ತೆ, ರುಪೀಸ್ ಅಲ್ಲಿ ಅಲ್ಲ, ಯು ಎಸ್ ಡಿ ಡಾಲರ್. ಇದನ್ನ ಕನ್ವರ್ಟ್ ಮಾಡಿದ್ರೆ around forty forty five thousand something profit ಆಗುತ್ತೆ. ಸೊ ಫೋರ್ ನೈಂಟಿ ಫೈವ್ ಮತ್ತೆ ನೀವು ನೋಡ್ಬೋದು four ninety five. I'm sure ನಿಮಗೂ ಕೂಡ ಇದು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅನ್ಕೊಳ್ತೀನಿ. So four ninety five, four ninety one, four eighty ಇದೇ ಲೆವೆಲಲ್ಲಿ ನಮಗೆ ಇದಾಗ್ತಾ ಇದೆ ಪ್ರಾಫಿಟ್. ಯೂಶ್ವಲಿ ಏನಾಗುತ್ತೆ, ಆ ರೀತಿ ಫೈವ್ ಹಂಡ್ರೆಡ್ ಹಿಟ್ ಆದ ತಕ್ಷಣ ನಾವು ಎಕ್ಸಿಟ್ ಆಗಬೇಕು ಅಂತ ಅನ್ಕೊಳ್ತೀವಿ. ಸೊ ಇದರಲ್ಲೇನು ಕೂಡ ಲಾಜಿಕ್ ಇಲ್ಲ, ಅಂದರೆ ಏನು ಕೂಡ ಪಾಯಿಂಟ್ ಇಲ್ಲ ಮಾರ್ಕೆಟ್ ಈ ರೀತಿ ರಿಯಾಕ್ಟ್ ಆಗೋದು. ಯಾಕೆಂದ್ರೆ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. That is the reason why ನಮಗೆ ಒಂದೊಂದು ಸೆಕೆಂಡ್ ಕೂಡ ಹೀಗೆ ಹಿಟ್ ಆಗುತ್ತೆ, ಹೀಗೆ ಹಿಟ್ ಆಗುತ್ತೆ ಅಂತ ಅನಿಸ್ತಾ ಇರುತ್ತೆ. ಸೊ ಅದಕ್ಕಾಗಿ ಅದು ಆ ರೀತಿ ಆಗೋದು. But anyways around four fifty dollar ಆದರೂ ನಾನು ಇಲ್ಲಿ ಬುಕ್ ಮಾಡ್ತೇನೆ. ಸೊ ಫೈವ್ ಹಂಡ್ರೆಡ್ ಸಿಕ್ಕಿದ್ರೆ ಸ್ವಲ್ಪ ಬೆಟರ್ ಆಗಿರುತ್ತೆ ಅಂತ one is to five target ನಮಗೆ ಸಿಕ್ಕ ಹಾಗೆ ಆಗುತ್ತೆ. ಸೊ ಅಲ್ಲಿ ತನಕ ನಾನು ಈ ಟ್ರೇಡ್ನ ಲಾಜಿಕನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಗೋಲ್ಡ್ ಸ್ವಲ್ಪ ರಿವರ್ಸಲ್ ಬರ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ನೋಡ್ಬೋದು ಫೋರ್ ನೈಂಟಿ ಫೈವ್ ಸಮಥಿಂಗ್ ನಮಗೆ ಹೋಗಿತ್ತು, ಆನಂತರ four sixty, four sixty seven something ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಓಕೆ, ಇಲ್ಲಿ ಪ್ರಾಫಿಟ್ ಏನಿದೆಯಲ್ಲ ನಮ್ಮದು ಕಮ್ಮಿ ಆಗಲಿಕ್ಕೆ ಶುರು ಆಗಿದೆ. ಫೋರ್ ಸಿಕ್ಸ್ಟಿ, ಫೋರ್ ಫಿಫ್ಟಿ ಆ ಲೆವೆಲಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಎಕ್ಸಿಟ್ ಆಗೋಣ. ಅರೌಂಡ್ ಫೋರ್ ಫಿಫ್ಟಿ ಡಾಲರ್ಗೆ ಈ ಪ್ರಾಫಿಟ್ ಅನ್ನು ನಾನು ಎಕ್ಸಿಟ್ ಆಗಿದ್ದೇನೆ. ಇದರ ಹಿಂದಿನ ಲಾಜಿಕ್ ಏನು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತೇನೆ. ಹಾಗೆ ಈ ಪೊಸಿಷನ್ ನಾವು ಹೋಲ್ಡ್ ಮಾಡ್ಬೋದಿತ್ತು, ಬಟ್ ನಾವು ಫೈವ್ ಹಂಡ್ರೆಡ್ಗೆ ಕಾಯ್ತಾ ಇದ್ವಿ. So that is not good. So ಇಲ್ಲಿ ನೀವು ನೋಡ್ಬೋದು ಈಗ ನಿಮಗೆ ಪ್ರೈಸ್ ಅಪ್ ಸೈಡಲ್ಲಿ ಮೊಮೆಂಟಮ್ ಹೋಗೋ ಸಾಧ್ಯತೆಗಳು ಕಾಣಲಿಕ್ಕೆ ಸಿಗುತ್ತೆ. ಬಟ್ ಎನಿವೇಸ್ ಇದರ ಹಿಂದಿನ ಲಾಜಿಕ್ ಏನಿತ್ತು ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಬಟ್ ಅದಕ್ಕಿಂತ ಮುಂಚೆ ಸೊ ಈ ಟ್ರೇಡ್ ಅನ್ನು ನಮ್ಮ ಟೆಲಿಗ್ರಾಮ್ ಪ್ರೀಮಿಯಂ ಚಾನೆಲ್ ಅಲ್ಲೂ ಕೂಡ ಅಪ್ಡೇಟ್ ಮಾಡಿದೆ. ಫಸ್ಟಿಗೆ ಗೋಲ್ಡ್ ಇದ್ದು ಪ್ಲಾನ್ ಅನ್ನು ನಾವು ಮಾಡಿದ್ವಿ ಇಲ್ಲಿ. ಸೊ ಗೋಲ್ಡ್ ಇದ್ದು ಪ್ಲಾನ್ ಅನ್ನ ಅದಕ್ಕಿಂತ ಮುಂಚೆ ನಾವು ಪ್ಲಾನ್ ಮಾಡಿರ್ತೀವಿ. ಆ ನಂತರ ಗೋಲ್ಡ್ ಎಂಟ್ರಿ ಸಿಕ್ಕಾಗ ಆ ನಂತರ ಮತ್ತೆ ಕೂಡ ನಾನು ಅಪ್ಡೇಟ್ ನ ಮಾಡಿದೆ. ಇಲ್ಲಿ ನೀವು ನೋಡೋದಾದ್ರೆ planning to buy X A U S D gold with small quantity because candle didn't close properly ಅಂತ ಇಲ್ಲಿ ನಾನು ಮೆನ್ಷನ್ ಮಾಡಿದೆ. Because previously ನಾವು ಕ್ಯಾಂಡಲ್ ಕ್ಲೋಸ್ ಆದರೆ ಎಂಟ್ರಿ ಪಡಿಬೇಕು ಅಂತ ಪ್ಲಾನ್ ಮಾಡಿದ್ವಿ. ಸ್ವಲ್ಪ ಕ್ಯಾಂಡಲ್ ಸ್ಟ್ರಾಂಗ್ಲಿ ಕ್ಲೋಸ್ ಆಗಿರಲಿಲ್ಲ, ಹಾಗಾಗಿ ಕ್ವಾಂಟಿಟಿ ಕಮ್ಮಿ ಮಾಡೋ ಬಗ್ಗೆ ಪ್ಲಾನ್ ಮಾಡಿದ್ವಿ. ಹಾಗೆ U S D J P Y ಅಲ್ಲಿ ಕೂಡ ಒಂದು ಟ್ರೇಡ್ ಅನ್ನು ತಗೊಂಡಿದ್ವಿ, ಅದು ಕೂಡ ಒನ್ is to three ನಮಗೆ ಟಾರ್ಗೆಟ್ ರೀಚ್ ಆಗಿತ್ತು. U S D J P Y trade ಅನ್ನು ಕೂಡ ಸಮ್ವೇರ್ ಇಲ್ಲಿ ನಾನು ಅಪ್ಡೇಟ್ ಮಾಡಿದೆ. ಸೊ ಅದು ಕೂಡ ನಮಗೆ one is to three more than one is to three target ಅನ್ನು ಕೊಟ್ಟಿತ್ತು. ಗೋಲ್ಡ್ ಕೂಡ ನಮಗೆ ಇದೇ ಬೇಸ್ಡ್ ಆಗಿ ನಾನು ಟ್ರೇಡ್ ನ ತಗೊಂಡಿರೋದು. ಸೊ ಇದರ ಹಿಂದಿನ ಲಾಜಿಕ್ ಏನು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. Near about four fifty dollars profit ನಮಗೆ ಆಗಿದೆ. ಫೋರ್ ಫಿಫ್ಟಿ ಇಂಟು ನೈಂಟಿ ಅಂತ ನಾವು ಮಾಡಬೇಕಾಗುತ್ತೆ, ಅಥವಾ ಏಯ್ಟಿ ನೀವು ಮಾಡಿದ್ರು ಕೂಡ ಏನು ಇಂಡಿಯನ್ ಕರೆನ್ಸಿಯಲ್ಲಿ ನಮಗೆ ಕನ್ವರ್ಟ್ ಆಗುತ್ತಲ್ಲ ಅದು ಇಂಡಿಯನ್ ರುಪೀಸ್ ಆಗುತ್ತೆ. ಫೋರ್ ಫಿಫ್ಟಿ ಇಂಟು ಒಂದು ನೈಂಟಿ ನಾವು ಮಾಡೋದ್ರೆ ಅರೌಂಡ್ ಫೋರ್ಟಿ ತೌಸಂಡ್ ಪ್ರಾಫಿಟ್ ನಮಗೆ ಇದರಲ್ಲಿ ಕಾಣಲಿಕ್ಕೆ ಸಿಗುತ್ತೆ ಇಂಡಿಯನ್ ಕರೆನ್ಸಿಯಲ್ಲಿ. ಸೊ ಫೋರೆಕ್ಸ್ ಅಲ್ಲಿ ಮೇಜರ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದ್ರೆ ಮೊಮೆಂಟಮ್ ಚೆನ್ನಾಗಿರುತ್ತೆ. ನೀವು ನೋಡಬಹುದು ಯಾವ ರೀತಿ ಪ್ರೈಸ್ ಇಲ್ಲಿ ನಮಗೆ ಮೊಮೆಂಟಮ್ ಕೊಟ್ಟಿದೆ ಅಂತ. ಇದರ ಹಿಂದಿನ ಲಾಜಿಕ್ ಏನಿತ್ತು ಅಂದ್ರೆ ಪ್ರೈಸ್ ಏನ್ ಮಾಡುತ್ತೆ ಗೋಲ್ಡ್ ಅಲ್ಲಿ, ಪ್ರೈಸ್ ಒಂದು ಟ್ರೆಂಡ್ ಲೈನ್ ಅನ್ನು ನಮಗೆ ಗೋಲ್ಡ್ ಅಲ್ಲಿ ಕ್ರಿಯೇಟ್ ಮಾಡಿತ್ತು. ತರ್ಟಿ ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಪ್ರೈಸ್ ಒಂದು ಟ್ರೆಂಡ್ ಲೈನ್ ಅನ್ನು ನಮಗೆ ಕ್ರಿಯೇಟ್ ಮಾಡುತ್ತೆ. ಅದರ ಬ್ರೇಕ್ಔಟ್ ನಮಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಯೂಶುವಲಿ ಏನಾಗುತ್ತೆ, ಫಸ್ಟ್ ಟೈಮ್ ಬ್ರೇಕ್ಔಟ್ ಆಗೋದೆಲ್ಲ ಯೂಶುವಲಿ ನಮಗೆ ಫೋರೆಕ್ಸ್ ಅಲ್ಲಿ ವರ್ಕ್ ಆಗಲ್ಲ. ಸೊ ಹಾಗಾಗಿ ನಾನೇನ್ ಮಾಡ್ತೀನಿ, ಪ್ರೈಸ್ ಕೆಳಗಡೆ ಬರುತ್ತೆ, ಪ್ರೈಸ್ ಕೆಳಗಡೆ ಬಂದು ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಆನಂತರ ಪ್ರೈಸ್ ಒಂದು ಸ್ವಿಂಗ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಈಗ ಏನಾಗುತ್ತೆ, ಪ್ರೈಸ್ ಒಂದು ಸ್ವಿಂಗ್ ಅನ್ನ ಕ್ರಿಯೇಟ್ ಮಾಡಿ ಪ್ರೈಸ್ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುತ್ತೆ. ಆನಂತರ ಈ ಲೋ ಅನ್ನ ಬ್ರೇಕ್ ಆದಾಗ ಏನಾಗುತ್ತೆ, ಈ ಟ್ರೆಂಡ್ ಲೈನ್ ಏನಿದೆಯಲ್ಲ ಇದು ಫೇಲ್ಯೂರ್ ಆಗಿದೆ ಅಂತ ಅರ್ಥ. ಆಗ ನಾವು ಡೌನ್ ಸೈಡ್ಗೆ ಪ್ಲಾನ್ ಮಾಡಬೇಕಾಗಿತ್ತು. ಬಟ್ ಇಲ್ಲಿ ಗೋಲ್ಡ್ ಏನ್ ಮಾಡುತ್ತೆ, ಇಲ್ಲೊಂದು ಸ್ವಿಂಗ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಆನಂತರ ಅಪ್ ಸೈಡ್ ಮೊಮೆಂಟಮ್ ಕೊಡುತ್ತೆ, ಮತ್ತೆ ಕೆಳಗಡೆ ಬರುತ್ತೆ. ಬಟ್ ಲಾಸ್ಟ್ ಸ್ವಿಂಗ್ ಅನ್ನ ಬ್ರೇಕ್ ಆಗ್ಲಿಕ್ಕೆ ಫೇಲ್ ಆಗುತ್ತೆ. ಸೊ ಹಾಗಾಗಿ ಯಾವಾಗ ಈ ಒಂದು ಲಾಸ್ಟ್ ಸ್ವಿಂಗ್ ಇಲ್ಲಿ ಮೇಲ್ಗಡೆ ಕ್ರಿಯೇಟ್ ಆಗಿರುತ್ತಲ್ಲ ಆ ಪಾಯಿಂಟ್ ಅಲ್ಲಿ ನಾವು ಬೈಯಿಂಗ್ ಪ್ಲಾನ್ ಅನ್ನ ಮಾಡ್ತೀವಿ. ನಮ್ಮ ಎಸ್ ಎಲ್ ಏನಿದೆಯಲ್ಲ ಈ ಒಂದು ಲಾಸ್ಟ್ ಸ್ವಿಂಗ್ ನ ಕೆಳಗಡೆ ನಾವಿಲ್ಲಿ ಎಸ್ ಎಲ್ ನ ಇಡ್ತೀವಿ, ಸ್ಮಾಲ್ ಎಸ್ ಎಲ್ ನ ನಾವು ಇದರಲ್ಲಿ ಕೊಡ್ತೀವಿ. ಅಂಡ್ ಇಷ್ಟು ಸಣ್ಣ ಎಸ್ ಎಲ್ ಗೆ ನಮ್ಗೆ ಇಲ್ಲಿ ಟಾರ್ಗೆಟ್ ನೀವು ಗಮನಿಸೋದ್ರೆ near about one is to four point eight three, ಅಂದ್ರೆ near about one is to five ತನಕ ನಮಗೆ ಟಾರ್ಗೆಟ್ ಕಾಣಲಿಕ್ಕೆ ಸಿಕ್ಕಿತ್ತು. ಅಂದ್ರೆ near about five hundred dollar ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗಬೇಕಾಗಿತ್ತು. ಬಟ್ ಸ್ವಲ್ಪ ನಾವು ವೆಯ್ಟ್ ಮಾಡಿದ್ವಿ, ಆನಂತರ ಪ್ರೈಸ್ ಸ್ವಲ್ಪ ರಿವರ್ಸಲ್ ಬರ್ತಾ ಇದೆ. ಸೊ ಎನಿವೇಸ್ ನಮಗೆ ಒನ್ is to ಫೋರ್ಗಿಂತ ಜಾಸ್ತಿ ಟಾರ್ಗೆಟ್ ಆಗಿರೋದ್ರಿಂದ ಆನಂತರ ಹೋಲ್ಡ್ ಮಾಡಿ ಏನು ಕೂಡ ಪಾಯಿಂಟ್ ಇಲ್ಲ. ಯಾಕೆಂದ್ರೆ ಇಲ್ಲಿಂದ ಮತ್ತೆ ಗೋಲ್ಡ್ ಅಪ್ ಸೈಡ್ ಅಲ್ಲಿ ಹೋಗ್ಬೋದು, ಅದು ಸೆಕೆಂಡರಿ. ಬಟ್ ನಮಗೆ ಏನು ಪ್ರಾಫಿಟ್ ಬೇಕಾಗುತ್ತೆ, ಎಷ್ಟು ಪ್ರಾಫಿಟ್ ನಮಗೆ ಇನಫ್ ಆಗುತ್ತೆ ಅದನ್ನು ನಾವು ತಗೊಂಡು ಎಕ್ಸಿಟ್ ನ ಕಾಣಬೇಕಾಗುತ್ತೆ. ಸೊ ಆ ಬೇಸ್ಡ್ ಆಗಿ ಗೋಲ್ಡ್ ನಮಗೆ ಅಪ್ ಸೈಡ್ ಮೊಮೆಂಟಮ್ ಕೊಡುತ್ತೆ. ಇನ್ ಬಿಟ್ವೀನ್ ನಮಗೆ ಇಲ್ಲೊಂದು ಬಾರಿ ಪ್ರೈಸ್ ಹೈ ಅನ್ನ ಬ್ರೇಕ್ ಆಗುತ್ತೆ. ಹೈ ಅನ್ನ ಬ್ರೇಕ್ ಆಗಿ ಒಂದು pin bar sort of candle ನ ಮಾಡುತ್ತೆ, ಒಂದು ರೀತಿ ಡಬಲ್ ಟಾಪ್ ರೀತಿ ನಿಮಗೆ ಗೊತ್ತಿರಬಹುದು ಈ ಸ್ಟ್ರಾಟಜಿಗಳೆಲ್ಲ. ಸೊ ಈ ರೀತಿ ನಮಗೆ ಕ್ರಿಯೇಟ್ ಆಗುತ್ತೆ. ಬಟ್ ಇದು ಸಸ್ಟೈನ್ ಆಗಲ್ಲ, ಅಂದ್ರೆ ಇಲ್ಲಿ ಟ್ರೆಂಡ್ ಲೈನ್ ನ ಸಪೋರ್ಟ್ ಕಾಣಲಿಕ್ಕೆ ಸಿಗುತ್ತೆ, ಮತ್ತೆ ಎಕ್ಸಾಕ್ಟ್ಲಿ ಗೋಲ್ಡ್ ಟ್ರೆಂಡ್ ಲೈನ್ ಇಂದ ಸಪೋರ್ಟ್ ಪಡೆದು ಅಪ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ನ ಕೊಡುತ್ತೆ. ಆ ಬೇಸ್ಡ್ ಆಗಿ ನಮಗೆ ಗೋಲ್ಡ್ ಅಲ್ಲಿ ಇಷ್ಟು ದೊಡ್ಡ ಮೊಮೆಂಟಮ್ ಕಾಣಲಿಕ್ಕೆ ಸಿಕ್ಕಿದ್ದು. Near about four fifty dollar ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಕ್ಕಿತ್ತು ಇವತ್ತು ಗೋಲ್ಡ್ ಅಲ್ಲಿ. So within a fraction of like ಎಷ್ಟು ನಿಮಿಷದಲ್ಲಿ ಇದನ್ನ ನಾವು ಗಮನಿಸಿದ್ರೆ ಅರೌಂಡ್ ಟ್ವೆಲ್ ಫೋರ್ಟಿ ಫೈವ್ ನಾನು ಎಂಟ್ರಿ ಪಡೆದಿದ್ದೆ, ಎಕ್ಸಿಟ್ ಆಗಿರೋದು ಅರೌಂಡ್ ಟೂ ಓ ಕ್ಲಾಕ್, ಅಂದ್ರೆ ನಿಯರ್ ಅಬೌಟ್ ಒಂದು ಗಂಟೆ ಟೈಮಲ್ಲಿ ಅರೌಂಡ್ ಫೋರ್ಟಿ ತೌಸಂಡ್ ಪ್ರಾಫಿಟ್ ನಮಗೆ ಗೋಲ್ಡ್ ಅಲ್ಲಿ ಆಗಿದೆ. ಸೊ ಈ ರೀತಿ ನಾವು ಫೋರೆಕ್ಸ್ ಅಲ್ಲಿ ಟ್ರೇಡ್ ನ ತಗೊಳ್ತೀವಿ. ಅಂಡ್ ಏನಾಗುತ್ತೆ, forex twenty four into seven market ಆಗಿರೋದ್ರಿಂದ ಸೊ ಇದನ್ನ ನಾವು ಟೆಲಿಗ್ರಾಮ್ ಪ್ರೀಮಿಯಂ ಚಾನಲ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಏನಾದರೂ ಪ್ಲಾನ್ಸ್ ಇದ್ದಾಗ ಅಥವಾ ಏನಾದರೂ ಎಂಟ್ರೀಸ್ ಇದ್ದಾಗ ನಮ್ಮ ಟೆಲಿಗ್ರಾಮ್ ಪ್ರೀಮಿಯಂ ಚಾನಲ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ that ಯಾರೆಲ್ಲ ನಮ್ಮ ಲಿಂಕ್ ಥ್ರೂ ಎಕ್ಸ್ನೆಸ್ ಅಲ್ಲಿ ಅಕೌಂಟ್ ಓಪನ್ ಮಾಡಿದರೆ ಅವರು ಈ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗ್ಬೋದು. ಜಸ್ಟ್ ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕು ಅಂದ್ರೆ ಜಸ್ಟ್ ನಮ್ಮ ಫ್ರೀ ಟೆಲಿಗ್ರಾಮ್ ಚಾನಲ್ ಏನಿದೆ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಅದರ ಲಿಂಕ್ ಸಿಗುತ್ತೆ, ಅದರ ಮೂಲಕ ಫ್ರೀ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆಗ್ಬೋದು. ಆನಂತರ ಮೇಲ್ಗಡೆ ಇಲ್ಲಿ ನಿಮಗೆ ಪಿಂಡ್ ಕಮೆಂಟ್ ಅಥವಾ ಪಿಂಡ್ ಮೆಸೇಜ್ ಅಂತ ಕಾಣಲಿಕ್ಕೆ ಸಿಗುತ್ತೆ. ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಪ್ರೊಸೀಜರ್ ಕಾಣಲಿಕ್ಕೆ ಸಿಗುತ್ತೆ. Create free forex account with this link. ಈ ಲಿಂಕ್ ನ ಮೂಲಕ ನೀವು ಎಕ್ಸ್ನೆಸ್ ಅಲ್ಲಿ ಒಂದು ಅಕೌಂಟ್ ಅನ್ನು ಓಪನ್ ಮಾಡಬೇಕು.
ಆನಂತರ ಮಿನಿಮಮ್ ಫಿಫ್ಟಿ ಡಾಲರ್ನ ಇನ್ವೆಸ್ಟ್ ಮಾಡಿ ಒಂದು ಟ್ರೇಡನ್ನು ತಗೊಂಡು ನೀವು ಸ್ಕ್ರೀನ್ಶಾಟನ್ನು ಈ ನಂಬರ್ಗೆ ಶೇರ್ ಮಾಡಬೇಕಾಗುತ್ತೆ. ವಿದಿನ್ ಫೋರ್ಟಿ ಏಟ್ ಅವರ್ಸ್ ಏನಿದೆಯಲ್ಲ ನಮ್ಮ ಟೀಮ್ ಅವರು ನಿಮ್ಮನ್ನು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಆ್ಯಡ್ ಮಾಡ್ತಾರೆ. ಆನಂತರ ನಿಮ್ಮನ್ನು ನಮ್ಮ pro traders club forex premium Telegram channel ಏನಿದೆಯಲ್ಲ ಇದರಲ್ಲಿ ಆ್ಯಡ್ ಮಾಡಲಾಗೋದು. ಇದರಲ್ಲಿ ಈ ರೀತಿ ಏನಾದರೂ ಎಂಟ್ರೀಸ್ ಇದ್ದಾಗ ನಾವು ಅಪ್ಡೇಟ್ ಮಾಡ್ತೀವಿ. ಸೊ ಇಲ್ಲೂ ಕೂಡ ನೀವು ನೋಡ್ಬೋದು, ಇದು ಇವತ್ತಿದ್ದಾಯಿತು. ಸೊ ನಿನ್ನೆಯ ಎಂಟ್ರಿಗಳನ್ನು ನಾವು ನೋಡೋದಾದ್ರೆ ನಿನ್ನೆ ಕೂಡ ನಾವು ಕೆಲವೊಂದು ಎಂಟ್ರಿಗಳನ್ನು ಪ್ಲಾನ್ ಮಾಡಿದ್ವಿ. ಸೊ ನಿನ್ನೆ ಕೂಡ ನಮಗೆ more than one is three ಗೋಲ್ಡಲ್ಲಿ ನಮಗೆ ಸಿಕ್ಕಿತ್ತು. ಆನಂತರ ಯು ಎಸ್ ಆಯಿಲಲ್ಲಿ ಒಂದು ಎಸ್ ಎಲ್ ಹಿಟ್ ಆಗಿ ಆನಂತರ ಮೊಮೆಂಟಮ್ ಕಾಣಲಿಕ್ಕೆ ಸಿಕ್ಕಿತ್ತು. ಸೊ ಗೋಲ್ಡಲ್ಲಿ ಏನಿದೆಯಲ್ಲ ನಮಗೆ ಉತ್ತಮವಾಗಿ ಮೊಮೆಂಟಮ್ ಇದೆಲ್ಲವೂ ಕೂಡ ಕಾಣಲಿಕ್ಕೆ ಸಿಗುತ್ತೆ. ಇದು ನಮ್ಮ ಫೋರೆಕ್ಸ್ ಪ್ರೀಮಿಯಂ ಟೆಲಿಗ್ರಾಮ್ ಚಾನೆಲ್ ಆಗಿರುತ್ತೆ. ಸೊ ತುಂಬಾನೇ ಉತ್ತಮವಾದ ವಿನ್ ರೇಟ್ ಇರೋ ಟ್ರೇಡ್ಗಳನ್ನು ಈ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ನಾನು ಶೇರ್ ಮಾಡ್ತಾ ಇದ್ದೇನೆ. ಬೇಸಿಕಲಿ ಅನಾಲಿಸಿಸ್ ಆಗಿರುತ್ತೆ. ಟ್ರೇಡ್ಗಳನ್ನು ತಗೊಳ್ಳೋದು ನಿಮ್ಮ ಒಂದು ಪರ್ಸನಲ್ ಥಿಂಗ್ ಆಗುತ್ತೆ. ಎಜುಕೇಷನಲ್ ಪರ್ಪಸ್ಗೋಸ್ಕರ ಇದನ್ನು ನಾವು ಶೇರ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಇದನ್ನು ಕೂಡ ನೀವು ಕನ್ಸಿಡರ್ ಮಾಡ್ಬೋದು. ಸೊ ನೀವು ಇಲ್ಲಿ ಗಮನಿಸಬಹುದು ಗೋಲ್ಡ್ ಯಾವ ರೀತಿ ಮತ್ತೆ ಅಪ್ಸೈಡ್ ಮೊಮೆಂಟಮ್ ಕೊಡ್ತಾ ಇದೆ ಅಂತ. More than one is to five target ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಯೂಶಲಿ ಇದು ಆಗುತ್ತೆ, ಒಂದು round number target like five hundred thousand ಈ ರೀತಿ ಟಾರ್ಗೆಟ್ಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡುವಾಗ ಒಂದು ಸ್ವಲ್ಪ ಕೆಳಗಡೆ ಬರೋದು, ಆನಂತರ ನಾವು ಎಕ್ಸಿಟ್ ಮಾಡೋ ರೀತಿ ಮಾಡೋದು ಇದೆಲ್ಲವೂ ಕೂಡ ಕಾಮನ್ ಆಗಿರುತ್ತೆ. ಬಟ್ ಒನ್ is to ಫೋರ್ಗಿಂತ ಜಾಸ್ತಿ ಟಾರ್ಗೆಟ್ ಆಗಿರೋದ್ರಿಂದ ನಾನು ಇದನ್ನು ಎಕ್ಸಿಟ್ ಆಗ್ತೇನೆ. Near about if in case hold ಮಾಡಿದರೆ ಈಗ ಒಂದು ಫೈವ್ ಹಂಡ್ರೆಡ್ ಡಾಲರ್ ಪ್ರಾಫಿಟ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇತ್ತು. Anyways that is secondary. ನಾವು ನಮ್ಮ ಪೊಸಿಷನ್ ಎಕ್ಸಿಟ್ ಆಗಿದೆ. ಆನಂತರ ಮಾರ್ಕೆಟ್ ಏನೇ ಮಾಡೋದಿದ್ರು ಅದರ ಒಂದು ಥಿಂಗ್ ಆಗಿರುತ್ತೆ, ಅದರ ಬಗ್ಗೆ ನಾವು ಯಾವುದೇ ರೀತಿ ಯೋಚನೆ ಮಾಡಲಿಕ್ಕೆ ಹೋಗಬಾರ್ದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week ahead.